ಗಜಮುಖನೇ ಗಣಪತಿಯೇ ನಿನಗೆ ವಂದನೆ, ನಂಬಿದವರ ಪಾಲಿನ ಕಲ್ಪತರು ನೀನೇ.
ಸ್ನೇಹಿತರೆ, honnevaniಗೆ ಸ್ವಾಗತ. ವಿಶ್ವದ ಅತಿ ಎತ್ತರದ ಗಣೇಶನ ಪ್ರತಿಮೆಯಿದು. ಹಿಂದೂಗಳ ಆರಾಧ್ಯ ದೈವನಾದ, ವಿಘ್ನ ನಿವಾರಕ ಎಂದೇ ಖ್ಯಾತನಾದ, ಪ್ರಥಮ ಪೂಜಿತ ಗಣೇಶನಿಗೆ ಇಲ್ಲಿ ಎತ್ತರದ ಪ್ರತಿಮೆಯನ್ನು ನಿರ್ಮಿಸಲಾಗಿದೆ. ಆದರೆ ಈ ಎತ್ತರದ ಪ್ರತಿಮೆ ಇರುವುದು ಭಾರತದಲ್ಲಿ ಅಲ್ಲ. ಬದಲಾಗಿ ಬೌದ್ಧರ ನಾಡಾದ, ಸಂಸ್ಕೃತಿ, ಕಲೆಗಳ ಬೀಡಾದ ಥೈಲ್ಯಾಂಡ್ನಲ್ಲಿ. ಆಗ್ನೇಯ ಏಷ್ಯಾದ ಒಂದು ಪುಟ್ಟ ರಾಷ್ಟ್ರ ಥೈಲ್ಯಾಂಡ್. ಇಲ್ಲಿನ ಜನಸಂಖ್ಯೆ ಸರಿ ಸುಮಾರು ಏಳು ಕೋಟಿ. ಇದೊಂದು ಬೌದ್ಧರ ನಾಡು. ಇಲ್ಲಿನ ಜನಸಂಖ್ಯೆಯ ಸುಮಾರು ಶೇಕಡಾ ತೊಂಬತ್ಮೂರು ರಷ್ಟು ಮಂದಿ ಬೌದ್ಧ ಧರ್ಮದ ಅನುಯಾಯಿಗಳು. ವಿಶೇಷ ಎಂದರೆ ಹಿಂದೂಗಳ ಹಾಗೆ ಇಲ್ಲಿನ ಬೌದ್ಧರಿಗೂ ಗಣೇಶ ಪ್ರಥಮ ವಂದಿತ. ನಾವು ಗಣೇಶ ಚತುರ್ಥಿಯನ್ನು ಆಚರಿಸುವ ಹಾಗೆ ಇಲ್ಲಿನ ಬೌದ್ಧರು ಗಣೇಶನ ಹುಟ್ಟುಹಬ್ಬವನ್ನು ಭಕ್ತಿಯಿಂದ ಆಚರಿಸುತ್ತಾರೆ. ಇಲ್ಲಿ ಗಣೇಶನನ್ನು ಪಹ್ರಾ ಫಿಕಾನೆತ್ ಎಂದು ಕರೆಯಲಾಗುತ್ತದೆ.
มพระพิฆเนศวรสิทธิประสิทธิเมมหาลาโภทุติยัมปิ
โอมพระพิฆเนศวรสิทธิประสิทธิเมมหาลาโภทุติยัมปิ
Thai ಭಾಷೆಯಲ್ಲಿ ಪಹ್ರಾ ಫಿಕಾನೆತ್ ಎಂದರೆ ವಿಘ್ನೇಶ ಅಥವಾ ವಿಘ್ನ ನಿವಾರಕ ಎಂದರ್ಥ. ಸಾಧಾರಣವಾಗಿ ಬೌದ್ಧರು ಹಿಂದೂ ದೇವರನ್ನು ಪೂಜಿಸುವುದಿಲ್ಲ. ಮೂರ್ತಿ ಪೂಜೆ ಅಲ್ಲಿಲ್ಲ. ಆದರೆ ಥೈಲ್ಯಾಂಡ್ನ ಬೌದ್ಧ ಧರ್ಮೀಯರು ಹೊಸ ಉದ್ಯೋಗ, ವ್ಯಾಪಾರ, ವ್ಯವಹಾರ ಆರಂಭಿಸುವುದಕ್ಕೂ ಮೊದಲು ಗಣೇಶನನ್ನು ಪೂಜಿಸುವ ವಾಡಿಕೆ ಇಟ್ಟುಕೊಂಡಿದ್ದಾರೆ. ವ್ಯಾಪಾರ, ಶಿಕ್ಷಣ ಹಾಗೂ ಕಲೆಗಳ ಯಶಸ್ಸಿನ ದೇವತೆಯನ್ನಾಗಿ ಇಲ್ಲಿನ ಜನ ಗಣೇಶನನ್ನು ಆರಾಧಿಸುತ್ತಾರೆ. ಹೀಗಾಗಿಯೇ ಥೈಲ್ಯಾಂಡ್ನ ಫೈನ್ ಆರ್ಟ್ಸ್ ಇಲಾಖೆಯ ಲೋಗೋದಲ್ಲಿ ಗಣೇಶನನ್ನು ನಾವು ಕಾಣಬಹುದು. ಥೈಲ್ಯಾಂಡ್ನ ರಾಜಧಾನಿ ಬ್ಯಾಂಕಾಕ್ನಿಂದ ಪೂರ್ವಕ್ಕೆ ಸುಮಾರು ನಲವತ್ತು ಕಿಲೋಮೀಟರ್ ದೂರದಲ್ಲಿ ಚಚಾಂಗ್ ಸಾವೋ ಪ್ರಾಂತ್ಯವಿದೆ. ಚಚಾನ್ ಸಾವೋವನ್ನು ಥೈಲ್ಯಾಂಡ್ನ ಸಿಟಿ ಆಫ್ ಗಣೇಶ ಎಂದು ಕರೆಯಲಾಗುತ್ತದೆ. ಈ ಪ್ರಾಂತ್ಯದ ಮೂರು ಬೇರೆ ಬೇರೆ ನಗರಗಳಲ್ಲಿ ಮೂರು ವಿಭಿನ್ನ ರೀತಿಯ ಗಣೇಶನ ಪ್ರತಿಮೆಗಳಿವೆ. ಈ ಮೂರು ಸ್ಥಳಗಳು ಜನಾಕರ್ಷಣೆಯ ಕೇಂದ್ರಗಳಾಗಿವೆ. ಪ್ರವಾಸೋದ್ಯಮದ ತಾಣಗಳಾಗಿವೆ. ಚಚಾನ್ ಸಾವೋನ ಖಲಾಂಗ್ ಖುಯಾನ್ ಗಣೇಶ್ ಇಂಟರ್ನ್ಯಾಷನಲ್ ಪಾರ್ಕ್ ಇಂತಹ ಒಂದು ಜನ ಆಕರ್ಷಣೆಯ ಕೇಂದ್ರ. ಇಲ್ಲಿ ನಿಂತಿರುವ ಭಂಗಿಯಲ್ಲಿ ಗಣೇಶನ ಕಂಚಿನ ಪ್ರತಿಮೆಯನ್ನು ಸ್ಥಾಪಿಸಲಾಗಿದೆ. ಮೂವತ್ತೊಂಬತ್ತು ಮೀಟರ್ ಎತ್ತರದ ಈ ಪ್ರತಿಮೆ, ವಿಶ್ವದ ಅತಿ ಎತ್ತರದ ಗಣೇಶನ ಪ್ರತಿಮೆ ಎಂಬ ಖ್ಯಾತಿಗೆ ಒಳಗಾಗಿದೆ. ಬ್ಯಾಂಕಾಕ್ನಿಂದ ಸರಿ ಸುಮಾರು ತೊಂಬತ್ತೈದು ಕಿಲೋಮೀಟರ್ ದೂರದಲ್ಲಿ ಈ ಪಾರ್ಕಿದೆ. ಥೈಲ್ಯಾಂಡ್ನ ರಾಜಕುಮಾರಿ ಸೋಮ್ಸಾ ವಾಲಿಯವರ ಕನಸಿನ ಕೂಸಿದು. ಖಲಾಂಗ್ ಖುಯಾನ್ನ ಗಣೇಶ್ ಇಂಟರ್ ನ್ಯಾಷನಲ್ ಪಾರ್ಕ್ನಲ್ಲಿರುವ ಈ ಪ್ರತಿಮೆ, ಪಾನ್ ಪಕಾಂಗ್ ನದಿಯ ದಂಡೆಯ ಮೇಲಿದೆ.
ಇಲ್ಲಿನ ಗಣೇಶ ನಾಲ್ಕು ಕೈಗಳನ್ನು ಹೊಂದಿದ್ದು, ಮಾವಿನ ಹಣ್ಣು ಸೇರಿದಂತೆ ನಾಲ್ಕು ತರಕಾರಿಗಳನ್ನು ನಾಲ್ಕು ಕೈಗಳಲ್ಲಿ ಹಿಡಿದಿದ್ದಾನೆ. ಕೃಷಿಯೇ ಪ್ರಮುಖ ಕಸುಬಾಗಿರುವ ಸ್ಥಳೀಯರಿಗೆ ಮಾವಿನ ಹಣ್ಣು ಸಂಪತ್ತಿನ ಪ್ರತೀಕ. ಪ್ರತಿಮೆಯ ನಿರ್ಮಾಣಕ್ಕೆ ಎಂಟುನೂರ ಐವತ್ನಾಲ್ಕು ಕಂಚಿನ ತುಂಡುಗಳನ್ನು ಬಳಸಲಾಗಿದೆ. ನಲವತ್ತು ಸಾವಿರ ಚದರ ಮೀಟರ್ ವ್ಯಾಪ್ತಿಯಲ್ಲಿ ಪ್ರತಿಮೆ ನಿರ್ಮಾಣಗೊಂಡಿದೆ. ಎರಡು ಸಾವಿರದ ಎಂಟು ರಲ್ಲಿ ಪ್ರತಿಮೆಯ ನಿರ್ಮಾಣ ಕಾಮಗಾರಿ ಆರಂಭವಾಗಿತ್ತು. ಎರಡು ಸಾವಿರದ ಹನ್ನೆರಡು ರಲ್ಲಿ ಪ್ರತಿಮೆಯನ್ನು ಪ್ರತಿಷ್ಠಾಪಿಸಲಾಯಿತು. ಇನ್ನು ಚಚಾಂಗ್ ಸಾವೋನ ಬ್ಯಾಂಗ್ ನಾಮ್ ಪ್ರಿಯಾವೋ ಜಿಲ್ಲೆಯ ಪ್ರೋಆಕಾತ್ನಲ್ಲಿ ಕುಳಿತಿರುವ ಭಂಗಿಯಲ್ಲಿ ಗಣೇಶನಿದ್ದಾನೆ. ಬ್ಯಾಂಕಾಕ್ನಿಂದ ಸರಿ ಸುಮಾರು ಎಂಬತ್ತು ಕಿಲೋಮೀಟರ್ ದೂರದಲ್ಲಿದೆ ಈ ಪ್ರದೇಶ. ನಲವತ್ತೊಂಬತ್ತು ಮೀಟರ್ ಎತ್ತರ ಹಾಗೂ ಹತ್ತೊಂಬತ್ತು ಮೀಟರ್ ಅಗಲದ ಈ ಪ್ರತಿಮೆ, ಕುಳಿತಿರುವ ಭಂಗಿಯಲ್ಲಿರುವ ವಿಶ್ವದ ಅತಿ ಎತ್ತರದ ಗಣೇಶ ಎಂಬ ಖ್ಯಾತಿಗೆ ಒಳಗಾಗಿದೆ. ಚಚಾನ್ ಸಾವೋ ಪ್ರಾಂತ್ಯದ ಬ್ಯಾಂಗ್ ಕ್ಲಾ ಜಿಲ್ಲೆಯ ವಾಟ್ ಸಮಾನ್ ರತ್ನಾರಾಮ್ನಲ್ಲಿ ಇರುವ ಗಣೇಶ, ಒರಗಿಕೊಂಡು ಮಲಗಿದ ಭಂಗಿಯಲ್ಲಿ ಇದ್ದಾನೆ. ಬ್ಯಾಂಕಾಕ್ನಿಂದ ಸರಿ ಸುಮಾರು ತೊಂಬತ್ತೆರಡು ಕಿಲೋಮೀಟರ್ಗಳಷ್ಟು ದೂರದಲ್ಲಿ ಈ ಪ್ರದೇಶವಿದೆ. ಹದಿನಾರು ಮೀಟರ್ ಎತ್ತರ ಹಾಗೂ ಇಪ್ಪತ್ತೆರಡು ಮೀಟರ್ ಉದ್ದದ ಈ ಗಣೇಶ, ಒಂದು ಕೈಯಲ್ಲಿ ದಂತ ಹಾಗೂ ಇನ್ನೊಂದು ಕೈನಲ್ಲಿ ಕಮಲವನ್ನು ಹಿಡಿದಿದ್ದಾನೆ. ಈ ಪ್ರತಿಮೆಯ ಎದುರುಗಡೆ ಗಣೇಶನ ವಾಹನ ಇಲಿಯ ಪ್ರತಿಮೆ ಇದೆ. ಭಕ್ತರು ಈ ಇಲಿಯ ಕಿವಿಯೊಳಗೆ ತಮ್ಮ ಸಂಕಟ ಹೇಳಿ ಕೊಳ್ಳುತ್ತಾರೆ. ಇಲಿಯ ಕಿವಿಯೊಳಗೆ ತಮ್ಮ ಸಂಕಟ ಹೇಳಿಕೊಂಡರೆ, ಅದನ್ನು ಗಣೇಶ ಕೇಳಿಸಿಕೊಂಡು ತಮ್ಮ ಸಂಕಟ ಪರಿಹರಿಸುತ್ತಾನೆ ಎಂಬುದು ಭಕ್ತರ ನಂಬಿಕೆ.